ಊರದಿ ತಂದಾಗಿದೀಯಾ? ಹಾ, ಚೆನ್ನಾಗೇನಿ. ನೀನ್ ಚೆನ್ನಾಗಿದೀಯಾ? ಹ್ಞೂ, ತಂದಾಗಿವ್ನಿ. ಯಾವಾಗ ಬಂದೆ? ನಾನು 3-4 ತಿತ್ತಾಯ್ತು ಬಂದು. ಮಾವ ಬಂದದಲ್ಲ, ಹ್ಞೂ, ಆತ್ಲಿಂದ ಅದಕ್ಕೆ ಬಂದೆ. ಮಾವನ್ನ ಮಾತಾಡ್ತದ ಅನ್ಬಿಟ್ಟು. ಮಾವನ್ ಯಾಕೆ ಮಾತಾಡ್ಸಿ? ಅಯ್ಯೋ ಅದ್ದಿ, ನಿಂಗೆ ವಿತ್ತಯ್ಯ ಗೊತ್ತಿಲ್ವಾ? ಮಾವನು ನಾನು ಮದ್ವೆ ಆಯ್ತೀವಿ. ಓಹೋ, ಪರವಾಗಿಲ್ವಲ್ಲ. ಯಾರು ಹೇಳ್ದಾರು ಮದುವೆ ಮಾಡ್ತೀವಿ ಅಂತ? ಹೇಳಿದಾರೆ ನಿನ್ಗೆ, ಮಾತು ಕೊಟ್ಟಿದಾರ ಮದುವೆ ಮಾಡ್ತೀವಿ ಅನ್ಬಿಟ್ಟು? ಹ್ಞೂ, ಆಗ್ಲೇ ಮಾತು ತಕ್ಕೊತ್ತವ್ರೆ. ನಾನು ಹುಟ್ಟದ್ನಲ್ಲ ಆಗ್ಲೇಯ. ಮತ್ತೆ ಇವನ್ಗೆ ಆಕಾಶನ್ಗೆ ಪೂಜನ್ ಮದ್ವೆ ಮಾಡ್ಕೋಬೇಕು ಅಂದ್ಬಿಟ್ಟು ಮಾತು ಕೊಟ್ಟವ್ರೆ. ಅದಕ್ಕೆ ಮದ್ವೆ ಆಯ್ತೀನಿ ನಾನು. ಏನು ಓದ್ತಾ ಇದ್ದೀ? ಓದ್ತಿದ್ನ ಆಗ್ಲಿಂದನು, ಸುಮಾರು ವರ್ಷದಿಂದನೂ ಓದ್ತಾನೆ ಇದ್ದೆ. ಒಸಿ ಓದ್ತಿತ್ತಿಲ್ಲ. ಆಮೇಲಿಂದ ಎಕ್ಸಾಮಲ್ಲಿ ಮಾಸ್ಟ್ರು ಎಷ್ಟೊತ್ನಲ್ಲೂ ಬುಕ್ಕ ಹಿಡ್ದಂಗೆ ಇಟ್ಕೋಬೇಕು ಅಂತಂದ್ರ ಹಿಡ್ಕೊಂಡೆ ಕುಂತಿದ್ದೆ ಕಣದ್ದಿ. ಆದರೆ ಎಕ್ಸಾಮಲ್ಲಿ ಏನು ಬರ್ನೇ ಇಲ್ಲ ಬರೆಯೋಕೆ. ಅದಕ್ಕೆ ಫೇಲ್ ಆಗ್ಬಿಟ್ಟೆ. ಓದ್ರ ತಾನೆ ತಲಗೋದದು. ಓದನೆ ಬುಕ್ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಎಕ್ಸಾಮಲ್ಲಿ ಪಾಸ್ ಆಗ್ತದ? ಎಲ್ಲದ್ರಲ್ಲೂ ಸೊನ್ನೆ, ಪಾಸ್ ಆಗಿ ಅಲ್ವಂಗಾರೆ? ಇಲ್ಲ ಕಣದಿ, SSLCಲಿ ಫೇಲ್ ಆಗ್ಬಿಟ್ಟೆ. ಅದಕ್ಕೆ ಮದ್ವೆ ಮಾತಾರಂತಲ್ಲ, ಅದಕ್ಕೆ ಮಾವನ್ನ ಮಾತಾಡ್ಕೊಂಡು ಹೋಗದ ಅಂತ ಬಂದೆ. ಸರಿ ಬಿಡು. ಬುಂದಜ್ಜಿ ಎಲ್ಗೋಯ್ತು? ಹೊಲ್ತಕ್ ಹೋಗೋರೆ. ಹೊಲ್ತಕ್ ಹೋಗಿದ್ದಾರ? ಹ್ಞೂ, ತರಿ ತರಿ, ನಾನು ಹೊಲ್ತಕ್ ಹೋಗ್ಬಿಟ್ಟು ಬರ್ತೀನಿ. ತೀಬಿಕಾಯಿ ಕೆದಿಕೊಂಡು ತೀಬಿಕಾಯಿ ತಿನ್ಬೇಕು ಅಂತದೆ. ಹೊಲ್ತಕ್ ಹೋಗ್ಬಿಟ್ಟು ಬರ್ತೀನಿ ಕಣದಿ. ಹಾ, ಆಯ್ತು ಆಯ್ತು, ಹೋಗು. ಪೂಜೆ ನೋಡ್ದೆ? ಹಾ, ನೋಡ್ದೆ ಕಣವ. ಎಲ್ಲ ತಗೋ ಹೋದ್ಲಲ್ಲ. ಅಯ್ಯೋ, ಊಟ ಮಾಡ್ತೀನಿ ಅಂತ ಹೊಟ್ಟೆ ಸಿಹಿ ಅಂತ ಅಕ್ಕಿ ಆಗ್ತಾ ಇದೆ, ಹೊಂಟೋದ್ಲ? ಹಾ, ಎಲ್ಲೋಗಿದಾರೋ ಅಂತೂ. ಹೊಲ್ತಕ್ ಹೋಗಾರೆ ಅಂತ ಅಂದೆ. ಅದಕ್ಕೆ ಹೋಗಳೆ. ಹೋಗ ಕುತ್ಕೊ, ಇಲ್ಲಿ ಮಾತಾಡ್ಬೇಕು. ಏನವ? ಅಲ್ಲ ಕಣೆ, ನಿಂಗೇನು ಬುದ್ಧಿ ಇಲ್ವಾ ನಿನ್ಗೆ? ಇವೆಣ್ಣೆ ಕಿಲ್ಲಿ ಎರ್ಸ್ಕೊಂಡಿದ್ದಿ.
ಅವ, ನಾನೇನು ನಾನೇ ಕಿರ್ಸ್ಕೊಂಡು ಅದೇ ಬಂದಿರೋದು ಕಣವ.
ದಡ್ಡಿಯ ನೀನು? ಅಲ್ಲ, ಏನು ಗೊತ್ತಾಗಕ್ಕಿಲ್ವಾ? ಏನು ಮಾಡಕ್ಕೆ ಇಸ್ಕೊಂಡಿದ್ದೀನಿ, ಕಳಿಸ್ತಾನೆ ಬಿಟ್ಟು. ಅಲ್ಲ, ನಿಂಗೇನು ಗೊತ್ತಾಗಕ್ಕಿಲ್ಲ ನಿಂಗೆ? ತಾಕು ಏನೇನೋ ಹೇಳ್ತಿತ್ತಲ್ಲ ಅದು, ಇವನ್ಗೆ ಆಕಾಶನ್ಗೆ ಮದುವೆ ಆಯ್ತೀನಿ ಹಂಗೆ ಹಿಂಗೆ ಅಂತವ, ನಿಜವಾ?
ಹ್ಞೂ ಕಣವ, ಇದೇ ಹೊಸ್ತ ಕೇಳ್ತಿದ್ದಿಲ್ಲ. ಆಕಾಶಂಗೆ ತಾನೇ ಅವಳು ಮಾಡ್ಕೊಳ್ಳೋದು ಪೂಜೆನ. ಆಗ್ಲೇ ಮಾತಾಡ್ಕೊಂಡಿದ್ದಿಲ್ಲ ನಾವು.
ಮಾತಾಡ್ಕೊಬಿಟ್ಟಿದ್ದೆ ಬಿಡು ನೀನು. ಅಲ್ಲ, ನಿನ್ಗೇನು ಬುದ್ಧಿ ಇಲ್ವಾ ನಿನ್ಗೆ? ಇಂಥ ದಡ್ಡ ತಂದೆ ವೇದನ್ ಕಟ್ಟಿಯ ನೀನು? ಏನು ಮಾಡ್ಬೇಕು ಅನ್ಕೊಂಡಿದ್ದೆ ವೈದಿನ ಜೀವನವೇ? ಓ, ನೀನು ಪರವಾಗಿಲ್ಲ ಕಲೆ, ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ. ಎಲ್ಲಾರು ನನ್ನ ಮಗ ಚೆನ್ನಾಗಿರ್ಲಿ ಅಂತ ಎಲ್ಲ ಆಸೆ ಮಾಡ್ತಾರೆ, ನೀನೇ ನಿಂಗಡಿಯ ನೀನು?
ಯಾವ ಸುಮ್ನಿರು, ಈಗ ಏನಾಯ್ತು ಅಂತ. ಬೇಡ ಕಣವ, ಅವತ್ತಿಂದ ನೀವೇ ಮಾತು ಕೊಟ್ಟಿಲ್ವಾ ಮುದ್ಲಕ್ಷ್ಮಿಗೆ, ನಿನ್ನ ಮಗಳನ್ನೇ ನಮ್ಮ ಮನೆಗೆ ಮಾಡ್ಕೊಳ್ಳೋದು ಅಂದ್ಬಿಟ್ಟು? ಈಗ ಹೆಂಗೆ ಬದಲಾಯಿಸಕತ್ತದವ?
ಬದಲಾಯಿಸಕ್ಕೆ ಆಯ್ಕಿಲ್ಲ. ಚಿಂದಂತ ನನ್ನ ಮಗನ್ಗೆ ಕಟ್ಬಿಡೋ ಪೆದ್ದಿಯ, ಪೆದ್ದಿ ಕಟ್ಬಿಡವ. ಒಳ್ಳೆ ಚೆನ್ನಾಗಿ ಹೇಳ್ತಿದ್ದೀನಿ ನೀನು. ಮಗ, ನನ್ನ ಮಾತು ಕೇಳು ಸುಮ್ಮನೆ ನೀನು. ನನ್ನ ಮಾತು ಕೇಳ್ಕೊಂಡು ಸುಮ್ಮನೆ ನೀನು ನಿಮ್ಮ ಅಣ್ಣನ ಮಗಳು ಮಾಡ್ಕೊ, ಗಾಯತ್ರಿ ಮಗಳನ್ನ ಕಿತ್ತನ್ ಮಾಡ್ಕವ.
ಅವ, ಹಂಗಾದ ಸುಮ್ ಕುತ್ಕೋ. ಆಗ್ಲಿಂದ ಹೇಳ್ಬಿಟ್ಟು ಪಾಪ ಈಗ ನಿರಾಸೆ ಮಾಡಕ್ಕದವ. ಅವೆಣ್ಣು ಅಷ್ಟು ಆಸೆ ಆಗದೆ. ಆಮೇಲೆ ಮುದ್ಲಕ್ಷ್ಮಿ, ಸೋಮಪ್ಪ ಎಲ್ಲರೂ ಇಷ್ಟ ಆಗವ್ರೆ. ಆಗ್ಲಿಂದ ಹೇಳ್ಬಿಟ್ಟು ಈಗ ಇದು ಮಾಡಕ್ಕದ, ಬದಲಾಯಿಸಕ್ಕದ? ಬೇಡ ಬೇಡ. ಏನಿದ್ರು ಮುದ್ಲಕ್ಷ್ಮಿ ಮಗಳೇ ನನ್ನ ಮಗ, ನನ್ನ ಮನೆ ಸೊಸೆ. ನಾನು ಯಾವಾಗಲೂ ನಾನು ತೀರ್ಮಾನ ಮಾಡ್ಕೊಂಡಾಗದೆ. ಅದಲ್ದನೆ ಅತ್ತೆ ಅಷ್ಟೊಂದು ಇಷ್ಟಪಡ್ತದೆ, ಮದುವೆ ಮಾಡ್ಕೊಳ್ಳೇಬೇಕು ಅಂತ ಪಾಪ ಅತ್ತೆ ಅಷ್ಟು ಆಸೆ ಮಾಡ್ತದೆ. ಸುಮ್ ಕುತ್ಕೋ, ನಿಂಗೆ ಏನು ಗೊತ್ತದದು?
ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿಕಂತೆ. ಅಲ್ಲ ಕಣ್ ಮಗ, ಇದ್ಯಾಕೆ ಹಿಂಗೆ ಹಿಂಗಾಡಿಣೆ ನೀನು?
ದಡ್ಡಿಯ ನೀನು, ಜಾಣಿಯ ದಡ್ಡಿಯ ನೀನು. ಅಲ್ಲ, ಪರವಾಗಿಲ್ಲ ಕಂದ್ಬಿಡು ನೀನು ಒಳ್ಳೆ. ಅವಳು ತಂದ್ಬಿಟ್ಟು ಕಟ್ಬಿಟ್ಟು ನನ್ನ ಮಗನ ಏನು ಮಾಡಬೇಕು ಅನ್ಕೊಂಡಿದ್ದೀನಿ ನೀನು? ಅದಕ್ಕೊಂದು ವಾಗ್ದಾನ ಗೊತ್ತಿಲ್ಲ, ಏನಿಲ್ಲ, ಹೆಂಗಿರ್ಬೇಕು ಏನು ಅಂತ ಒಂಚೂರು ಗೊತ್ತಿಲ್ಲ. ಪೆದ್ದಿಗೆ ಚಂದೊಳ್ಳೆ ಇದನ್ನ ಕಟ್ಟಿದ್ಯಾ, ಕಟ್ಟಿ ಒಪ್ಕೊಬಿಟ್ಟನ ಅವನು? ಒಪ್ಕೊಂಡ ಹೇಳು.
ಹೆಂಗಾರ ಮಾಡಿ ಒಪ್ಪಿಸ್ಬೇಕು ಕಣವ, ಹಂಗಂದ್ರ ಅದ. ಅವತ್ತು ಮಾತು ಕೊಡ್ಬೇಕಾರೆ ಒಂದು ನೆಲ್ಗೆ ತಾನೆ ಎರಡು ನೆಲ್ಗೆ ಇದ್ವು ನಮಗೆ.
ಓ, ಸುಮ್ ಕುತ್ಕೋ, ಮಾತು ಕೊಟ್ಬಿಟ್ಟಿವಿ ಅಂದ್ಬಿಟ್ಟು ಅಪ್ಪ ಹಾಕಿದ್ದ ಹಾಲನ್ ಮರ ಅಂದ್ಬಿಟ್ಟು ನೆಣಕಾಕದದ್ನೇ. ನೀನು ಚೆನ್ನಾಗಿ ಆಡ್ತೀಯ ಬಿಡು. ಅವೆಲ್ಲ ಗೊತ್ತಿಲ್ಲ ಕಣ್ಮಗ, ಯಾವುದೇ ಕಾರಣಕ್ಕೂ ಮಾಡ್ಕೋಬೇಡ. ಗಾಯತ್ರಿ ಮಗಳು ಮಾಡ್ಕೊಂಡ್ರೆ ಕೇಳನೆ ಮಗ, ಮಾಡ್ತಾಳೆ ಕತೆ. ಚೆನ್ನಾಗಿದ್ದದ ಮೇಣು ನಿಖಿತಾ, ಹೊಸಿ ಲಕ್ಷಣಕ್ಕೆಲ್ಲ ನೋಡ್ಬೇಕು ನೀನು. ಎಷ್ಟು ಸಂತೋಷ ಆಯ್ತದೆ ನೋಡಿದ್ರೆ, ಭಾಳ ಖುಷಿ ಆಯ್ತದೆ.
ಅವ ನೀನು ಏನಾರು ಅನ್ಕೋ, ಪೂಜೆ ನನ್ನ ಮನೆ ಸೊಸೆ ಕಣವ. ನೀನು ಎಷ್ಟು ಹೇಳಿದ್ರು ಅಷ್ಟೇ. ಮತ್ತೆ ಮಾತು ಕೊಟ್ಬಿಟ್ಟು ಇವತ್ತು ಬದಲಾಯಿಸಕತ್ತದವ ಹೇಳ್ತೀಯಲ್ಲ ನೀನು. ಪಾಪ ಸೋಮಪ್ಪ ಅದೇ ಎಷ್ಟು ಬೇಜಾರು ಮಾಡ್ಕೊತಾರೆ ಗೊತ್ತಾ? ಸೋಮಪ್ಪನುವೇ ಮುದ್ಲಕ್ಷ್ಮಿನುವೇ ನಮ್ಮ ಮನೆಗೆ ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟು ಏನಾದರೂ ಸುಮ್ಕಿರು, ಅಚ್ಚುಕಟ್ಟಾಗಿ ಇರ್ತಾನೆ ನನ್ನ ಮಗ. ಅವ್ನ ಕೆಲಸಕ್ಕೆ ಹೋಗೋದು ಬೇಕಾಗಿಲ್ಲ ಅವ. ಈಗ ನಮ್ಮದು ಒಂದು 20 ಎಕರೆ ಜಮೀನದೆ, ಅವ್ರದ್ದು 10-15 ಎಕರೆ ಜಮೀನದೆ. ರಾಜ್ನಂಗೆ ಇರ್ತಾನೆ ಸುಮ್ಮನಿರವ. ಬೇರೆಯವ್ರಿಗೆ ಮಾಡೋ ಬದಲಿಗೆ ನನ್ನ ಮಗನ ಮಾಡ್ಕೊಂಡ್ರೆ ನೆಮ್ಮದಿಯಾಗಿ. ಆಮೇಲೆ ನಾನು ಚೆನ್ನಾಗಿ ನೋಡ್ಕೊತೀನಿ ಪಾಪ ಬೆಣ್ಣ ಪೂಜೆನ. ಬೇರೆಯವ್ರ ಮನೆಗೆ ಮಾಡಿದ್ರೆ ಬೆಣ್ಣ ನೋಡ್ಕೊಂಡಂಗೆ ಆಯ್ತವ ಚೆನ್ನಾಗಿ. ಇದು ಹಿಂಗೆ ಆಡ್ದಾಗ ಯಾರು ನೋಡ್ಕೊಂಡಾರ ಹೇಳು?
ಅದಕ್ಕೆ ನೀನು ಯಾರು ನೋಡ್ಕೊಳಕ್ಕಿಲ್ಲ, ಯಾರು ಚೆನ್ನಾಗಿ ನೋಡ್ಕೊಳಕ್ಕೆ ಅಂದ್ಬಿಟ್ಟು ನಿನ್ನ ಮಗನ ಮೇಲೆ ನೀನು ಚಪ್ರಿ ಕಲಿ ಎತ್ತಾಗ್ತೈತಿಯಾ? ಅಲ್ಲ, ಇವಳ ಒಪ್ಕೊಬಿಟ್ಟನ ಅವನು? ಒಪ್ಕೊಬಿಟ್ಟನ್ನೇ ದಡ್ಡವನು ಒಪ್ಕೊಳಕ್ಕೆ ಜ್ಞಾನ ಬೇಕು ತಾನೆ ನಿನ್ಗೂ. ಹೋಗು, ನೀನು ಬುದ್ಧಿ ಕಲಿಯಕ್ಕಿರಕತ್ ನೀನು. ಎಷ್ಟ್ರ ಮಟ್ಟಿಗೆ ಹೇಳ್ತಾ ಇದೀ ಮಗ ನೀನು? ಚೂರು ಬುದ್ಧಿ ಬೇಡವ ಮಗ ನಿನಗೆ? ಒಂಚೂರು ಬುದ್ಧಿ ಬೇಡವ ನಿನಗೆ? ಸುಮ್ಮನೆ ಒಳ್ಳೆ ಮಾತಲ್ಲಿ ಆ ಗಾಯತ್ರಿ ಮಗಳನ್ನೇ ಮಾಡ್ಕೊ.
ಇಲ್ಲ ಕಣವ, ನಮ್ಮ ಮನೆಯವರು ನಮ್ಮ ಅತ್ತೆ ನಾವು ತೀರ್ಮಾನ ತಗೊಂಡಿವಿ ಕಣವ. ಇದ್ರ ಮೇಲೆ ಯಾವುದೇ ಥರದ ಬದಲಾವಣೆ ಇಲ್ಲ. ಯಾವತ್ತಿದ್ರು ಪೂಜೆ ನಮ್ಮ ಮನೆ ಸೊಸೆನೇ.
ಒಪ್ನಿಲ್ಲ ಅಂದ್ರೆ ಅವನು ನನ್ನ ಆಯ್ಕೆಲ್ಲ ಅಂತಾನಪ್ಪ. ನನ್ನ ಆಯ್ಕೆಲ್ಲ ಅವಳು ದಡ್ಡೆ ಅವಳು, ಅವಳನ್ನ ಆಯ್ಕೆಲ್ಲ ನಾನು, ನಂಗೆ ಇಷ್ಟನೇ ಇಲ್ಲ ಅಂತಾನೆ. ಆಗೇನ್ ಮಾಡಿ?
ಹಂಗಂದ್ರೆ ಪರವಾಗಿಲ್ಲ ಬಿಡು. ಇಷ್ಟ ಇಲ್ಲ ಅಂದ್ಮೇಲೆ ಇನ್ನೇನು ಮಾಡೋಕ್ಕದು? ಮದುವೆನೇ ಆಗೋದು ಬೇಡ ಅವನು, ಹಂಗೆ ಇರ್ಲಿ ಹೇಳು. ಆದ್ರೆ ಪೂಜನ್ ಮದುವೆ ಆಗಲಿ, ಆಗ್ನಿಲ್ವಾ ಅವ್ನು ಮದುವೆ ಆಗೋದೇ ಬೇಡ ಕಣವ. ಇಷ್ಟೇ ನಮ್ಮ ತೀರ್ಮಾನ.
ಓಹೋ, ಸರಿ ಬಿಡು, ನೀನುವೇ ಅವಳು ಚೆನ್ನಾಗಿ ಹೇಳ್ತಾ ಇದೀಯ. ಅಯ್ಯ, ಪೆದ್ದಿ ಕಟ್ಟೋದಕ್ಕೆ ಅವ್ನ ಮದುವೆ ಆಗ್ದವ್ರು ಆಯ್ತದೆ ಹಾಕು. ಮಗಿಗೆ ಹಂಗೆ ತಂದೆ ಕಟ್ಬಿಟ್ಟು ನನ್ನ ಮಗ ವನವಾಸತ್ತದ ನೋಡಕ್ಕಾಕಿಲ್ಲ ಕಣವ. ನೀನು ಮಾಡ್ದವ್ರು ಸಿಕ್ಕಿಲ್ಲ, ನೀನು ಅವಳನ್ನಂತೂ ಮಾಡ್ಕೊಳ್ಳೋದು ಬೇಡ. ಆ ಪೆದ್ದಿ ಅದು ಹೆಂಗೆ ಮಾಡ್ಕೊಂಡು ಸೊಸೆ ಅಂತ ಹೆಂಗೆ ಹೇಳ್ಕೊಂಡು ನೀನು? ಹೆಂಗೆ ಹೇಳ್ಕೊಂಡು ನಾಚಿಕಾಯ್ಕೋ ನಿನಗೆ ಹೇಳ್ಕೊಳಕ್ಕೆ? ಎಲ್ಲಾರು ನೋಡಿ ಮಾಡೋದಪ್ಪ ಬೇಕಾದ್ರೆ ನಿಂತ್ಕೊಂಡು. ಇಲ್ಲ ನೀನಂತವು.
ಅಲ್ಲ ಕಣವ, ನಮಗೆ ಎಲ್ಲ ಗೊತ್ತಿದ್ದು ನಾವೇ ಬೇಡ ಅಂತ ಅಂದ್ರೆ ಬೇರೆ ಯಾರವ ಮಾಡ್ಕೊಂಡರು? ಯಾರು ಮಾಡ್ಕೊಂಡರು? ಆಗ್ಲಿಂದನೂ ಹಂಗೆ ತಾನೆ ಅಂದಿದ್ದು.
ಆಗ ಹಿಂಗೆ ದಡ್ಡ ಬಿದ್ದೈತದೆ, ದಡ್ಡ ದಡ್ಡಿ ಆಯ್ತದೆ ಅಂತ ಯಾರಿಗೂ ಕಂಡಿದ್ರು? ಹುಟ್ಟ ತಕ್ಷಣ ಮಾಮೂಲಿ ಮಕ್ಳಂಗೆ ಇದ್ಲಲ್ಲ, ಹಿಂಗೆ ಬತ್ತ ಬತ್ತ ದಡ್ಡಗಾಯ್ತಾಳೆ ಅಂತ ಕಂಡಿದ್ರ? ಏಯ್ ಹೋಗು, ಅವಳು ಮುದ್ಲಕ್ಷ್ಮಿಗಿಂತ ಹೆಚ್ಚಾಗಿ ದಡ್ಡ ಬಿದ್ದೋಗದೆ. ಅಪ್ಪನಂಗಾರು ಹುಟ್ಟಕ್ಕಾಯ್ತಿತ್ತಿಲ್ವಾ? ಹುಟ್ಟದ್ ನೋಡಿ ಹೆಂಗ್ ಹುಟ್ಟದೆ ಅನ್ಬಿಟ್ಟು.
ಅಯ್ಯೋ, ಯಾರೇನು ಮಾಡೋಕ್ಕದವ? ಯಾರ ಹಣೆಯಲ್ಲಿ ಯಾರು ಬರೆಯೋಕ್ಕದದು? ಹಣೆ ಬರ್ದಲ್ಲಿ ಏನಿರ್ತದ ಅದು ಅನ್ಭವಿಸ್ನೇ ಬೇಕು ತಾನೆ. ಏನಿಲ್ಲ ಬಿಡು ಪಾಪ, ಪರವಾಗಿಲ್ಲ. ಮುಗ್ದೆ ಕಣವ, ಒಳ್ಳೆ ಹುಡುಗಿ ಪಾಪ. ಆರ್ಕೋದಲ್ಲ ಮುರ್ಗ್ ಬಂದಿದ್ದಲ್ಲ, ಏನು ಗೊತ್ತಾಗಕ್ಕಿಲ್ಲ ಅದಕ್ಕೆ ಪಾಪ. ಬೇರೆ ಕಡೆಗೆ ಮಾಡ್ಬಿಟ್ಟು ನರ್ಕ ಅನ್ಭವಿಸೋದು ಅದು. ನಾನಾದ್ರೂ ಗೊತ್ತು ನನಗೆ ಅವಳೆ ಹೆಂಗವಳೆ ಏನು ಅಂತ. ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊತೀನಿ. ಅದಕ್ಕೆ ಅತ್ತೆನೋ ಆಸೆ ಮಾಡ್ತಿರೋದು, ಈ ಮನೆ ಸೊಸೆ ನೀನು ಅಚ್ಚುಕಟ್ಟಾಗಿ ನೋಡ್ಕೊತೀಯವ, ಬೇರೆ ಕಡೆ ಎಲ್ಲಾರು ಮಾಡ್ಬಿಟ್ರೆ ಮೇಲೆ ಏನು ಮಾಡಿ ಅವರು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಮೇಡಮ್ ಜೀವನ ಹಾಳಾಕಿಲ್ವ ಅಂದ್ಬಿಟ್ಟು ಅತ್ತೆ ಹಂಗೆ ಅಂತಿರೋದು. ಪಾಪ ಅತ್ತೆಗೋಸ್ಕರ ನಾವು ಒಪ್ಕೋಬೇಕಲ್ವತ್ತೆ ಅಲ್ವವ? ಅತ್ತೆ ಪಾಪ ನಮಗೋಸ್ಕರ ಎಷ್ಟೆಲ್ಲ ಮಾಡದೆ, ಅದನ್ನ ನೆನ್ಸ್ಕೋಬೇಕು ತಾನೆ ನಾವು. ಈಗ ಎಲ್ಲಾನು ಮರ್ತ್ಕೊಂಡ್ಲಾಕದ?
ಅದಕ್ಕೆ ನೀವು ಅತ್ತೆ ಮೆಚ್ಚಿಸೋ ಸಲುವಾಗಿ ನೀನು ಅವರು ನನ್ನ ಮಗನ ತಲೆ ಮೇಲೆ ಕಲ್ಲಿಟ್ಟಾಕ್ತೀಯ ಬಿಡು, ಆಕಾಶನ ತಲೆ ಮೇಲೆ. ಪಾಪ ಅದು ಚೆನ್ನಾಗದೆ ನನ್ನ ಮಗ, ಅಷ್ಟು ಇದಾಗದೆ ಅದನ್ನ ತಗೊಂಡೋಗ್ಬಿಟ್ಟು ಇವೆ ಪ್ಯಾಕ್ರಿ ಕಟ್ತೀನಿ ಅಂತ ಕುಂತಿದ್ಯಲ್ಲ ನೀನು. ನಿನ್ನ ತಲೆಯಲ್ಲಿ ಬುದ್ಧಿ ಇದ್ದದ ಕಾಣೆ, ಲದ್ದಿ ತುಂಬಿಕೊಂಡಿದ್ದದ ಕಾಣೆ. ಏನಾರು ಮಾಡ್ಕವ, ನಮಗೇನು ಹೇಳಿದ ಮಾತು ಕೇಳಕ್ಕಿಲ್ಲ. ನಮ್ಮವ್ವ ಯಾಕೆ ಹೇಳೋಳು ಅಂತ ಹೊಸಿ ಅರ್ಥ ಮಾಡ್ಕೊಂಡು ಹೊಸಿ ಅರ್ತ್ಕೊ ನೀನು. ಬೇಡ, ನಾಳೆ ದಿವಸಕ್ಕೂ ನೀನು ತೊಂದರೆ ಅನ್ಭವಿಸ್ಬೇಕಾಯ್ತದೆ. ಅವನು ಅಷ್ಟು ಸ್ಟೈಲಾಗಿ ಅಷ್ಟು ಸೋಕಿಯಾಗಿ ಓದ್ಕೊಂಡು ಅಷ್ಟು ಚೆನ್ನಾಗಿರೋ ನಾನು ಒಪ್ಕೊಬಿಟ್ಟು ಎರ್ತಿ ಅಂತ ಒಪ್ಕೊಬಿಟ್ಟು ಅನ್ಲೇ ನಿನಗೆ ಹೇಳ್ತೀಯಲ್ಲ ನೀನು, ಯಾವುದೇ ಕಾರಣಕ್ಕೂ ಒಪ್ಕೊಳಕಿಲ್ಲ. ಅಯ್ಯೋ ಅದ್ದಿ, ಎಲ್ಲಿದ್ದಾರ ಅವರು? ಏಯ್, ಹೊಲ್ತಕ್ ಹೋದ್ರಂತ ಹೇಳಿಲ್ವಾ? ದೂರ ಹೋಗಿ ನೋದ್ನ ಕಾಣಿಲ್ಲ, ಎದ್ರುಕಾಬಿಟ್ಟು ಬಂದ್ಬಿಟ್ಟೆ.
ಬರ್ತಾರ ಬವ್ವ, ಬಾ ಊಟ ಮಾಡಿ ನಡಿ.
ಅತ್ತೆ ಕೋಲಿ ಕುಯ್ಯಿರಿ, ಅತ್ತೆ ಕೋಲಿ ಕುಯ್ಯತ್ತೆ, ಕೋಲಿ ತಿನ್ಬೇಕು ಅನ್ನಿಸ್ತದೆ.
ಅಯ್ಯೋ, ಮೊನ್ನೆ ತಾನೇ ಮಾಡಿದ್ವಲ್ಲವ.
ಅಯ್ಯೋ, ನಂಗೆ ತಿಂದಾಗೆ ಆಗ್ಲಿಲ್ಲ, ಇನ್ನೊತ್ತಿ ತಿನ್ಬೇಕು ನಾನು ಕೋಲಿಯ, ಕೋಲಿ ಕುಯ್ಯಿ. ಏ, ಹೋಗ್ ನಿಮ್ ಊರ್ಗೆ ಒಯ್ಕಿಲ್ವಾ? ಇಲ್ಲೇನ್ ಕೆಲಸ ನಿನ್ಗೆ? ಆ ನಾಕಜ್ಜಿ, ನಾನು ನಿಮ್ಮ ಮನೆಗೆ ಬಂದಿದ್ದನ್ನ ನನ್ಯಾಕ ಹೋಗ್ ಒಂದಿಯ? ಆ ನೋಡವ್ವ, ನೋಡು ದುರಂಕಾರವ ಯಾವ ತರ ಮಾತಾಡ್ತಾಳೆ ಅಂತ. ಪರ್ವಾಗಿಲ್ವಲ್ಲ, ಹಿರಿಯರ್ ಕಿರಿಯರ್ ಹೆಂಗ್ ನೋಡ್ ಮಾತಾಡ್ಬೇಕು ಅಂತ ನಿಮ್ಮನ್ನ ಕಲ್ಸ್ಕೊಟ್ಟಿಲ್ವಾ? ಕಲ್ತಿಲ್ಲ ನನ್ಗೆ, ನೀವು ಕಲ್ತಿದ್ದೀರಿ ತಾನೆ, ನೀವು ತಾನೇ ಹೆಂಗ್ ಮಾತಾಡಿ?
ಹಂಗೆಲ್ಲ ಮಾತಾಡ್ಬಾರ್ದು ಕಣವ. ಕೈ ಕಾಲು ಮಕ್ಕ ತೊಳ್ಕೊ ಊಟ ಮಾಡುವೆ.
ಹ್ಞೂ ಆಯ್ತು ಅತ್ತೆ. ನೋಡ್ದೆ ನೋಡ್ದೆ ಹೆಂಗ್ ಮಾತಾಡೋಳು ಅಂತ. ಇವಳು ಬೇಕಾ ನಿನ್ಗೆ ಮನೆಗೆ ಸೊಸೆಯಾಗಿ?
ಯಾವತ್ತಿಗೆ ಏನು ಗೊತ್ತದ, ಸುಮ್ಮನಿರು.
ಗೊತ್ತಾಕಿಲ್ಲ ಗೊತ್ತಾಕಿಲ್ಲ ಬಿಡವ, ಗೊತ್ತಾಕಿಲ್ಲ ಕತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.